ಪಾರ್ಕಿಂಗ್ನಲ್ಲಿ ನಿಂತಿದ್ದ ಕಾರಿನಲ್ಲಿ ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ. ಶಿಗ್ಗಾವಿಯ ಅಂಬೇಡ್ಕರ್ ಸಂಕೀರ್ಣದ ಪಾರ್ಕಿಂಗ್ ಲಾಟ್ನಲ್ಲಿ ಆಗಿರುವಂತಹ ಘಟನೆ ಇದು. ಏಕಾಏಕಿ ಬೆಂಕಿ ಕಾಣಿಸಿಕೊಂಡಿದೆ ಕಾರ್ನಲ್ಲಿ. ಅಂಬೇಡ್ಕರ್ ಸಂಕೀರ್ಣ ಅಲ್ಲಿ ಆಗಿರುವಂತಹ ಘಟನೆ. ಹಾವೇರಿ ಜಿಲ್ಲೆ ಶಿಗ್ಗಾವಿಯ ನಿವಾಸಿ ಮುಕ್ತಿಯಾರ್ ಎಂಬುವರ ಕಾರಿದು. ಕಳೆದ ಹಲವು ದಿನಗಳಿಂದ ಪಾರ್ಕಿಂಗ್ನಲ್ಲೇ ನಿಂತಿತ್ತು ಕಾರು. ಬೆಂಕಿಯಿಂದ ಸುಟ್ಟು ಕರಕಲಾಗಿದೆ ಈ ಹಳೆ ಕಾರು. ಶಹರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿರುವಂಥ ಘಟನೆ ಇದು. ಹಳೆ ಕಾರು ಮೊದಲೇ ಬಹಳ ದಿನದಿಂದ ಅಲ್ಲೇ ನಿಲ್ಲಿಸಿದ್ರು, ಬಟ್ ಈಗ ಹೊತ್ತಿ ಉರಿದಿದೆ. ತಾಂತ್ರಿಕ ದೋಷ ಆಗಿತ್ತು ಅಥವಾ ಅಲ್ಲೇನಾದರೂ ಬೇರೆ ರೀತಿಯಾದಂತಹ ಕಾರಣ ಇದೆಯೋ, ತಂದಿನ ತಾನೇ ಬೆಂಕಿ ಹೊತ್ಕೊಂಡಿದೆಯೋ, ಯಾಕೆಂದರೆ ಅಲ್ಲೇ ನಿಲ್ಲಿಸಿ ನಿಲ್ಲಿಸಿ ಇಂಜಿನೆಲ್ಲ ಹಾಳಾಗಿ ತನ್ನಿಂದ ತಾನಾಗಿ ಏನಾದರೂ ಬೆಂಕಿ ಹೊತ್ತುಕೊಂಡಿರುವಂಥ ಸಾಧ್ಯತೆಗಳಿದ್ದಾವೆ. ಇನ್ನು ಆ ಕಾರಿನ ಮಾಲಕವು ಕೂಡ ಅಷ್ಟೊಂದೇನು ಗಾಬರಿ ಆಗಿರಲಿಲ್ಲ ಅವ್ರಿಗೆ, ಭಾಳ ಹಳೆಯದಾಗಿತ್ತು. ಮಾರಬೇಕಂತ ಪ್ಲ್ಯಾನ್ ಕೂಡ ಮಾಡ್ಕೊಂಡಿದ್ರಂತ ಅನ್ಸುತ್ತೆ ಅವರು, ಅಥವಾ ಗುಜರಿಗೆ ಹಾಕಬೇಕು ಅಂತ ಏನಾದರೂ ಪ್ಲ್ಯಾನ್ ಮಾಡ್ಕೊಂಡಿದ್ರ. ಬಟ್ ಅಕ್ಕಪಕ್ಕ ಯಾವುದಾದ್ರೂ ವಾಹನಗಳಿದ್ದಿದ್ರೆ ದೊಡ್ಡ ಅನಾಹುತ ಆಗ್ತಾ ಇತ್ತು.
सिगरेट ಹೊಡೆದ कुशन
कुशन कुशन.